ಬಿಗಿಪಟ್ಟು ಹಿಡಿದಿವೆ. ಕೇಂದ್ರ ಸರ್ಕಾರ ಜಲ ಸಚಿವರು ಬಂದರು, ಅವ್ರದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ.
ಇಲ್ಲ ನೋಡ್ರಿ, ಇದು ನಡೆದು ಸುಮಾರು 10-15 ವರ್ಷ ಆಯ್ತು, ಇದೇನು ಹೊಸದೇನಲ್ಲ. NWDA, ಕೇಂದ್ರ ಸರ್ಕಾರದ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಅಥಾರಿಟಿ ಅವರು ಈ ನದಿ ಜೋಡಣೆಯ ಎರಡು ಭಾಗ ಮಾಡಿದ್ದಾರೆ, ಹಿಮಾಲಯನ್ನು ಮತ್ತು ಈ ಕಡೆ ಪೆನಿನ್ಸುಲರ್, ಇಂಡಿಯಾ ಇದರಿಂದ ಕೆಳಗಡೆ ಇರೋದು. ಇಲ್ಲಿ ಗೋದಾವರಿ, ಮಹಾನದಿ, ಕಾವೇರಿ, ಕೃಷ್ಣ, ಈ ನಾಲ್ಕು ನದಿಗಳ ಜೋಡಣೆ ಮಾಡಬೇಕಾದ್ರೆ ಎಲ್ಲ ರಾಜ್ಯಗಳಿಗೆ ಆ ಪಾಲನ್ನು ಹಂಚಬೇಕು ಅನ್ನುವಂಥದ್ದು ಒಂದು ನೀತಿ. ಮೊದಲನೆಯ DPR ಮಾಡಿದಾಗ ನಮಗೆ 130 TMC ನೀರು ಇಟ್ಟಿದ್ರು. ಎರಡನೇ DPR ಮಾಡಿದಾಗ ಅದನ್ನು ಕಡಿಮೆ ಮಾಡಿದರು. ಮತ್ತೆ ಚೇಂಜ್ ಮಾಡಿದಾಗ ಇನ್ನಷ್ಟು ಕಮ್ಮಿ ಮಾಡಿದ್ದಾರೆ. ಇದರಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ನಾನು ನೀರಾವರಿ ಸಚಿವ ಇದ್ದಾಗಲೇ ಅದಕ್ಕೆ ವಿರೋಧ ಮಾಡಿದೆ. ವಿರೋಧ ಮಾಡಿ ನಮ್ಮ ವಕೀಲರು ಕೂಡ ಅಲ್ಲಿ ಕಳಿಸಿ ವಾದವನ್ನು ಕೂಡ ನಾವು ಮಾಡಿದ್ವಿ. ಈಗಲೂ ಕೂಡ ನಮ್ಮ ಕರ್ನಾಟಕದ ಪಾಲೇನಿದೆ ಅದು ಸಂಪೂರ್ಣವಾಗಿ ನಮ್ಗೆ ಸಿಗಬೇಕು. ಇಲ್ಲದೇ ಇದ್ದರೆ ಅದನ್ನು ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಅದಕ್ಕೆ ಒಪ್ಪಿಗೆ ಸೂಚಿಸಬಾರ್ದು. ಇಲ್ಲದಿದ್ದರೆ ಆ ನದಿ ಜೋಡಣೆಯ ಲಾಭ ಕೇವಲ ಆಂಧ್ರ, ತಮಿಳುನಾಡಿಗೆ ಮಾತ್ರ ಹೋಗುತ್ತೆ, ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ. ಅನ್ಯಾಯ ಆಗಕ್ಕೆ ಬಿಡಬಾರ್ದು, ಅದು ಯಾವುದೇ ಕಾರಣಕ್ಕೂ ಒಪ್ಕೋಬಾರ್ದು. ಮತ್ತು ಮುಖ್ಯಮಂತ್ರಿಗಳು ಇವತ್ತು ಇದು ಭಾಳ ಪ್ರಮುಖವಾಗಿರುವಂಥ ಒಂದು ಯೋಜನೆ, ಭವಿಷ್ಯದ ಯೋಜನೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಅಂತಾರಾಜ್ಯ ನದಿಗಳಲ್ಲಿ ಏನಾದರೂ ಹೆಚ್ಚಿನ ಪಾಲು ಸಿಗುವಂಥ ಅವಕಾಶ ಇದ್ದರೆ ಈ ನದಿ ಜೋಡಣೆಯಲ್ಲಿ. ಯಾಕಂದರೆ ಕರ್ನಾಟಕದ ಎರಡು ಪ್ರಮುಖ ಜೀವನದಿಗಳಾದ ಕೃಷ್ಣ ಮತ್ತು ಕಾವೇರಿ ಎರಡೂ ಜಲಾನಯನದಲ್ಲಿ ನಾವು ಹೆಚ್ಚುವರಿ ನೀರನ್ನು ಪಡ್ಕೋಬೋದು. ಹೀಗಾಗಿ ಇದು ಮಹತ್ವ ಇರೋದರಿಂದ ಮುಖ್ಯಮಂತ್ರಿಗಳು ಕೂಡಲೇ ಸರ್ವಪಕ್ಷ ಸಭೆಯನ್ನು ಕರಿಬೇಕು. ನಮ್ಮ ನಿಲುವನ್ನು ಗಟ್ಟಿಯಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ನೀರಾವರಿ ಇಲಾಖೆಗೆ, ಜಲಶಕ್ತಿ ಇಲಾಖೆಗೆ ಹೇಳಬೇಕಾಗತ್ತೆ. ಅದನ್ನು ಅವ್ರು ಮಾಡ್ತಾರಂತ, ಅದು ಮಾಡಬೇಕಂತ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ.
ಸರ್, ಈ ಧರ್ಮಸ್ಥಳ ತಡೆಗೋಡೆ ಪ್ರಕರಣದಲ್ಲಿ ಸೌಜನ್ಯ ಅವರ ಮಾವ ವಿಠಲ್ಗೌಡ ಮತ್ತೆ ಬಂದು
ಅದ್ರ ಬಗ್ಗೆ ನಾನು ಹೇಳಕ್ಕೆ.
SIT ಇದೆ, SIT ಇದೆ, SIT ತನಿಖೆ ಮುಕ್ತವಾಗಿ ಮಾಡಿ.
sir, ಈಗ
ಅಲ್ಲ ಸರ್, ಅದಾಗಿದೆ, ಮತ್ತೆ ಬೇರೆ ತೋರಿಸ್ತೀವಿ ಅಂತ ಮುಂದಾಗ್ತಿದ್ದಾರೆ.
ಈಗ ಮದ್ದೂರಿಗೆ ಏನು ಹೋಗಿದ್ರಲ್ಲ ಇವರು, ಸಿಟಿ ರವಿ ಆಗಿರ್ಬೋದು, ಯತ್ನಾಳ್, ಇವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ, ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅಂತ ಕೇಸ್ ಹಾಕೊಂಡು ಅದು ಇದು ಮಾಡುವಂತ ಕೆಲಸ ಮಾಡ್ತಾರೆ.
ನೋಡಿ, ರಾಜ್ಯ ಸರ್ಕಾರ ಮೂಲತವಾಗಿ ತನ್ನ ಕರ್ತವ್ಯವನ್ನು ಮರೆತು ಆಡಳಿತದಲ್ಲಿ ರಾಜಕಾರಣ ತಂದಿದ್ದಕ್ಕಾಗಿ ಎಲ್ಲ ಗಲಭೆ ಆಗಿದೆ. ತಮ್ಮ ಓಲೈಕೆಯ ನೀತಿಯನ್ನು ಬದಲಾವಣೆ ಮಾಡಬೇಕು. ಈ ಥರದ ಘಟನೆಗಳಾಗಬಾರ್ದು, ಈ ಥರ ಹೇಳಿಕೆಗಳು ಬರಬಾರ್ದು ಅಂದರೆ ತಮ್ಮ ಆಡಳಿತದ ನೀತಿಯನ್ನು ಮೊದಲು, ಓಲೈಕೆಯ ನೀತಿಯನ್ನು ಮೊದಲು ಬದಲಾವಣೆ ಮಾಡಬೇಕು. ಅದನ್ನು ಮಾಡ್ದೇ ಇವತ್ತು ಅಲ್ಲಿ ಕಲ್ಲು ತೂರಾಟ ಮಾಡಿದವ್ರನ್ನ ಬಿಟ್ಟರು, ಇಲ್ಲಿ ಕ್ಷೋಭೆಯನ್ನು ಉಂಟು ಮಾಡಿದವ್ರನ್ನ ಬಿಟ್ಟರು, ಇದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಸಿ.ಟಿ. ರವಿಯವರಾಗಲಿ ಅಲ್ಲಿಯ ಜನರ ದುಃಖ ದುಮ್ಮಾನಗಳನ್ನು ಮತ್ತು ಭಯದ ವಾತಾವರಣವನ್ನು ಅಲ್ಲಿ ನೋಡಿಕೊಂಡು ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಅದು ಯಾವುದೇ ಒಂದು ಧರ್ಮದ ವಿರುದ್ಧ ಹೇಳಿಲ್ಲ, ನಮ್ಮ ರಕ್ಷಣೆಗೆ ಏನು ಮಾಡ್ಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಹೊರತಾಗಿ ಇನ್ನೊಂದು ಧರ್ಮದ ವಿರುದ್ಧ ಹೇಳಿಲ್ಲ. ಅದನ್ನು ವಿಪರೀತವಾಗಿ ಅರ್ಥ ಮಾಡುವಂಥದ್ದು ಮೂಲತವಾಗಿ ತಮ್ಮ ಆಡಳಿತದ ಲೋಪವನ್ನು ಸರಿ ಮಾಡಿಕೊಳ್ಳದೆ ಹೋದರೆ ಈ ಥರದ ಘಟನೆಗಳು ಕಳೆದ 2 ವರ್ಷದಿಂದ ಏನಾಗ್ತಾ ಇದೆ ಇದು ಮುಂದುವರಿಬಾರ್ದು ಅಂತಂದರೆ ಅವರು ಮೂಲ ತಮ್ಮ ಆಡಳಿತದ ನೀತಿಯಲ್ಲಿ ಬದಲಾವಣೆ ಮಾಡಿ.
ಸರ್, ಯತ್ನಾಳ್ ಅವ್ರು ನಿನ್ನೆ ಮದ್ದೂರಲ್ಲಿ ರ್ಯಾಲಿ ಮಾಡ್ತಾ ಒಂದು ಹೇಳಿದ್ದಾರೆ, ಬಿಜೆಪಿಯವರು ಸರಿಯಾಗಿ ನಮ್ಮನ್ನ ಇನ್ನೂ ನಡೆಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಒಂದು ಸ್ವತಂತ್ರವಾದಂತ ಪಕ್ಷ ಕಟ್ತೀವಿ, ಕರ್ನಾಟಕ ಹಿಂದೂ ಪಾರ್ಟಿ ಅಂತ ಒಂದು ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಈಗ
ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ನಡೀತಾವ ಸರ್ ಮತ್ತೆ ಬಿಜೆಪಿಯಿಂದ ಏನಾರು?
ಅದ್ರ ಬಗ್ಗೆ ನಾನು ಹೇಳುವಂಥ ಅಧಿಕಾರ ನನಗಿಲ್ಲ, ವರಿಷ್ಠರ ತೀರ್ಮಾನ ಇದೆ. ನೋಡೋಣ.
ಸರ್, ಈ ಬ್ಯಾಲೆಟ್ ಪೇಪರ್ನಲ್ಲಿ ಮತ್ತೆ ಮಾಡ್ತೇವೆ BBMP election ಅಂತಾರೆ.
ಅಲ್ಲ, ಬ್ಯಾಲೆಟ್ ಪೇಪರಲ್ಲಿ ಮಾಡಲಿ ಬೇಡ ಅನ್ನೋದಿಲ್ಲ, ಆದರೆ EVM ಅಲ್ಲಿ ಗೆದ್ದಂಥ ಮುಖ್ಯಮಂತ್ರಿ 136 ಶಾಸಕರು EVM ಅಲ್ಲಿ ಗೆದ್ದಾರೆ, ಬ್ಯಾಲೆಟ್ ಮೇಲಲ್ಲ. ಮತ್ತು EVM supreme ಕೋರ್ಟಲ್ಲಿ ತೀರ್ಮಾನ ಆಗಿದೆ. ಎಲೆಕ್ಷನ್ ಕಮಿಷನ್ ಕರೆದ್ರು ಕಾಂಗ್ರೆಸ್ ಪಾರ್ಟಿಗೆ, EVM ಅಲ್ಲಿ ಏನು ತೊಂದರೆ ಇದೆ, ಹೆಂಗೆ ಮ್ಯಾನಿಪುಲೇಟ್ ಮಾಡ್ಬೋದು ತಿಳಿಸ್ರಿ ಅಂದರೆ 10 ಸತಿ ಕರೆದ್ರು ಕೂಡ ಬರಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಮಾಡಿದೆ. ಬೇರೆ ದೇಶದಲ್ಲಿ ಬ್ಯಾಲೆಟ್ ಪೇಪರ್ ಇದೆ ಅಂತ. ಇವತ್ತು ಭಾರತ ಹಲವಾರು ಕ್ಷೇತ್ರಗಳಲ್ಲಿ ಬೇರೆ ದೇಶಕ್ಕಿಂತ ಬಹಳ ಮುಂದೋಗಿದೆ. ಅದೊಂದು ಕಾಲ ಇತ್ತು, ಬೇರೆ ದೇಶಗಳು ನಮಗಿಂತ ಮುಂದಿದೆ, ಅವ್ರು ಮಾಡಿದ್ದು ನಾವು ಮಾಡ್ಬೇಕನ್ನುವಂಥ ಆ ಮನಸ್ಥಿತಿ ಬದಲಾವಣೆ ಆಗ್ತದೆ. ನಾವು ಬೇರೆ ರಾಷ್ಟ್ರಗಳಿಗಿಂತ ಟೆಕ್ನಾಲಜಿಯಲ್ಲಿ ಇನ್ನೊಂದರಲ್ಲಿ ಡಿಜಿಟಲ್ ಟೆಕ್ನಾಲಜಿಯಲ್ಲಿ ಬಹಳಷ್ಟು ಮುಂದಿದ್ದೇವೆ. ಹೀಗಾಗಿ ನಾವು ಜನರಿಗೆ ಸುಲಭವಾಗಿ ಮಾಡುವಂಥ ಎಲೆಕ್ಷನ್ ವಿಧಿವಿಧಾನಗಳನ್ನು ನಾವು ಬಳಕೆ ಮಾಡಬೇಕು.
ಏನು
ಉದಾಹರಣೆಗೆ ಹಿಂದೆಲ್ಲ ಬ್ಯಾಲೆಟಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೀತಿದೆ.
ಒಬ್ಬ ಅಭ್ಯರ್ಥಿ ಅವನ ಮತಗಳನ್ನು ಇನ್ನೊಂದು ಅಭ್ಯರ್ಥಿಯ ಮತಗಳ ಇಟ್ಕೊಂಡು ಅದನ್ನು ಎಣಿಸ್ಬಿಟ್ರು. ನಾನು ಹೇಳೋದು ಅರ್ಥ ಆಯ್ತು? ಈಗ ಮೂರು ಜನ ಇರ್ತಾರೆ, ಒಬ್ಬ ಕಡಿಮೆ ಬಿದ್ದಿರ್ತೈತೆ. ಆ ಕಡಿಮೆ ಬಿದ್ದ ಮತವನ್ನ ಯಾವನು ಸೋಲ್ತಿರ್ತಾನೆ ಅವನ ಮತಗಳ ಜೊತೆ ಜೋಡಿಸಿ ಎಣಿಕೆ ಮಾಡಿದ ಉದಾಹರಣೆಗಳು ಬೇಕಾದಷ್ಟು ಇದಾವೆ. ಅಲ್ಲಿನೂ ಕೂಡ ಬಹಳಷ್ಟು ಮಾಲ್ ಪ್ರಾಕ್ಟೀಸಸ್ಗೆ ಅಲ್ಲಿ ಅವಕಾಶ ಇದೆ. ಇದಕ್ಕೆ ಯಾರು ಜವಾಬ್ದಾರರು? ಅದಕ್ಕೆ ಎಲ್ಲ ಪ್ರಶ್ನೆಗಳಿದ್ದಾವೆ. ಎಲ್ಲವನ್ನೂ ಕೂಡ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಮತ್ತು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಮಾಡುವಾಗ, ಸಾರ್ವತ್ರಿಕ ಎಲೆಕ್ಷನ್ ಮಾಡುವಾಗ ಎಲ್ಲ ರಾಜಕೀಯ ಪಕ್ಷಗಳ ಕರೆದು ಚರ್ಚೆ ಮಾಡಬೇಕು. ಈ ವಿಚಾರದಲ್ಲಿ ಕೂಡ ಎಲ್ಲ ರಾಜಕೀಯ ಪಕ್ಷಗಳ ಅಭಿಪ್ರಾಯ ತಗೋಬೇಕು.
ಸರ್, ಶಿಗ್ಗಾಂವ್ ಸಂಘಕ್ಕೆ ನಿನ್ನೆ ಸಚಿವ ಸಂಪುಟದಲ್ಲಿ ಕುಡಿಯೋ ನೀರು ಯೋಜನೆಗೆ ನೀವು ಇದ್ದಾಗ ಏನ್ರ ಅದನ್ನ ಪ್ರಾಜೆಕ್ಟ್ ಏನು ಜಾರಿ ಮಾಡಿದ್ರೆ ಹೇಗೆ ಸರ್?
ನೋಡ್ರಿ, ಇದು ಅವರೇ ಹೇಳಿದ್ದಾರೆ ಅಮೃತ 2 ಯೋಜನೆ. ಅಮೃತ 2 ಯೋಜನೆ ಇಡೀ ರಾಜ್ಯಕ್ಕೆ ಅಪ್ರೂವಲ್ ಆಗ್ತದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ 2 ಯೋಜನೆಯನ್ನ ಇಡೀ ರಾಜ್ಯದ ವಿವಿಧ ನಗರ ಪ್ರದೇಶಗಳಿಗೆ ಕುಡಿಯುವ ನೀರು ಮತ್ತು ಒಳಚರಂಡಿ ಯೋಜನೆಗೆ ಅಮೃತ ಯೋಜನೆಯಲ್ಲಿ ಸುಮಾರು 7,000ಕ್ಕಿಂತ ಹೆಚ್ಚು ಅಮೌಂಟನ್ನು ನಾವು ಒಪ್ಪಿಗೆ ಕೊಟ್ಟು ಕೇಂದ್ರದ ಒಪ್ಪಿಗೆಯನ್ನು ಕೂಡ ಪಡೆದಿದ್ವಿ.
ಯಾಕ್ರಿ? ಯಾಕ?
ಆ 7,200 ಕೋಟಿಯ ಒಪ್ಪಿಗೆ ಪಡೆದಂಥದ್ರಲ್ಲಿ ಈಗ ಹಂತ ಹಂತವಾಗಿ ಅವರು ಆಡಳಿತಾತ್ಮಕ ಅನುಮೋದನೆಯನ್ನು ಸಚಿವ ಸಂಪುಟದಲ್ಲಿಟ್ಟು ಮಾಡ್ತಾ ಇದ್ದಾರೆ. ಈಗ ಆಡಳಿತಾತ್ಮಕ ಅನುಮೋದನೆಯನ್ನ ನಾವು 7,200 ಕೋಟಿ ಅಮೃತ ಯೋಜನೆ 2ರಲ್ಲಿ ಅಪ್ರೂವ್ ಮಾಡಿದ್ರಲ್ಲಿ ಈಗ ಅವರು ಆಡಳಿತಾತ್ಮಕ ಅನುಮೋದನೆ ಕೊಟ್ಟು ಕೇಂದ್ರ ಕೊಟ್ಟಿದ್ದಾರೆ.
ನೀವು ಮಾಡಿದ್ದನ್ನು ಅವ್ರದ್ದು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಅಲ್ಲ, ಅಮೃತ 2 ಯೋಜನೆ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದು 50-50, ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%. ಮತ್ತೆ ಅದು ಹೆಂಗಿದೆ ಅಂದ್ರೆ ಯೋಜನೆ, ಮೊದಲು ಕೇಂದ್ರ ಅಮೃತ 2 ಯೋಜನೆಯನ್ನು ಪ್ರಸ್ತಾವನೆ ಮಾಡಿದಾಗ ಇಡೀ ರಾಜ್ಯದಲ್ಲಿರುವಂಥ ಕಾಮಗಾರಿಗಳನ್ನ ಕುಡಿಯುವ ನೀರು ಮತ್ತು ಒಳಚರಂಡಿ ಯೋಜನೆ ಎಲ್ಲ ನಗರ ಪ್ರದೇಶದಲ್ಲಿ ನಾವು ಮಾಡಿ ಯಾವುದು ಅಮೃತ ಯೋಜನೆಯ ಚೌಕಟ್ಟಿನಲ್ಲಿ ಬರ್ತವೆ ಅವುಗಳನ್ನ ನಾವು ಜಿಲ್ಲಾ ಮಟ್ಟದ ಸಮಿತಿ, ರಾಜ್ಯ ಮಟ್ಟದ ಉನ್ನತ ಸಮಿತಿ ಇರ್ತದೆ, ಅದರಲ್ಲಿ ಅಪ್ರೂವ್ ಮಾಡಿರ್ತೀವಿ. ಅದು ಅಪ್ರೂವ್ ಮಾಡಿ ಕೇಂದ್ರಕ್ಕೆ ಕಳಿಸಿರ್ತೀವಿ. ಕೇಂದ್ರ ಅದನ್ನು ಮತ್ತೆ ಅಪ್ರೂವ್ ಮಾಡ್ತದೆ. ನಾವು ಕೊಟ್ಟಿರುವಂಥ ಪ್ರಪೋಸಲ್ ಅಪ್ರೂವ್ ಮಾಡ್ತದೆ. ಅದರಲ್ಲಿ 7,200 ಕೋಟಿ ರೂಪಾಯಿ 2022ನೇ ತಾರೀಕು 2022ರಲ್ಲಿ ಅಪ್ರೂವ್ ಮಾಡಿ ನರೇಂದ್ರ ಮೋದಿ ಅವರು ದೇವನಹಳ್ಳಿಯಲ್ಲಿ ಬಂದು ಅದರ ವಿದ್ಯುಕ್ತವಾಗಿ 7,200 ಕೋಟಿಯ ಅನುಮೋದನೆಯನ್ನ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ಬರುವಂತಹ ಈ ಯೋಜನೆಗಳಿಗೆ ಆಡಳಿತ.